Check check, ಸಾರಿ, ನಾನು ಜಾಸ್ತಿ ಮಾತಾಡಲ್ಲ, because ಇದು ನನ್ನ ಒಕೇಶನ್ ಅಲ್ಲ. ನನ್ನ ಅಣ್ಣ ಬಂದಿದ್ದಾರೆ, ಸೊ ಅವರು ಬರ್ಬೇಕು ಇವಾಗ. ಸೊ ಬೈದಿರಂಚಿನ ಮಾತ ಅಣ್ಣನಕ್ಲೆಗ್, ಅಕ್ಕನಕ್ಲೆಗ್, ಅಮ್ಮನಕ್ಲೆಗ್, ಆಂಟಿನಕ್ಲೆಗ್, ಅಂಕಲ್ನಕ್ಲೆಗ್, ಅಜ್ಜನಕ್ಲೆಗ್, ಅಜ್ಜಿನಕ್ಲೆಗ್, ದೊಡ್ಡಮ್ಮನಕ್ಲೆ, ದೊಡ್ಡಮ್ಮನಕ್ಲೆ, ಚಿಕ್ಕಮ್ಮನಕ್ಲೆ, ಚಿಕ್ಕಮ್ಮನಕ್ಲೆ, ಮಲ್ಲಕ್ಲೆಗ್, ಇಲ್ಲನಕ್ಲೆ, ಎಲ್ಲನಕ್ಲೆ ಮಾತಾಡಲ್ಲ. Thank you so much. ಯಾನ್ ಪಂಡಿತ ಬಿಗ್ ಬಾಸ್ ಉಲೈ ನಮ್ಮ ತುಳು ಸಿನಿಮಾ ಡೆಫಿನೆಟ್ಲಿ ವರ್ಲ್ಡ್ ವೈಡ್ ತೂಪುಲಕ ನಮ್ಮ ಏಪಾಲ್ ಒಂಜಿ ದಿನ ಮಲ್ಪುನಂಚಿನ ದಿನ ಬರ್ಪುಣು. ಅವು ದಿನ ಬೈದು ಅಂತ. That is because of ನಮ್ಮ ಅಣ್ಣ, that is none other than Bollywood ಅಣ್ಣ ಸುನೀಲ್ ಶೆಟ್ಟಿ ಅಣ್ಣ. Thank you. ನಾನು ಜಾಸ್ತಿ ಮಾತಾಡಲ್ಲ. ಈ ದಿನ ನನಗೆ ನಾನೇನು ಪ್ರಿಪೇರ್ ಆಗಿಲ್ಲ, ನನಗೇನು ಮಾತಾಡಬೇಕು ಅಂತ ಗೊತ್ತೂ ಇಲ್ಲ. ಏನಕ್ಕೆ ಅಂತಂದ್ರೆ ಇದು ಕನ್ಸ ನನ್ಸ ಅಂತ ನನಗೆ ಗೊತ್ತಿಲ್ಲ. First of all Anushree, first time ನಾನು ಅಂದ್ರೆ ಸ್ಟೇಜಲ್ಲಿ ಸಿಗ್ತಿರೋದು, but thank you so much. ಇಷ್ಟು ಚೆನ್ನಾಗಿ ನಡ್ಸ್ಕೊಟ್ರಿ.
Thank you.
ಈ ದಿನ ನನಗೆ ಇನ್ನೂ ನಿನ್ನೆ ನಿದ್ದೆನೇ ಮಾಡಿಲ್ಲ, because ಈ ಸಿನಿಮಾ ನಾವು ಶುರು ಮಾಡಿದಾಗ ಒಂದು ಸಣ್ಣ ತಂಡ, ತುಳುನಲ್ಲಿ ಏನೋ ಒಂದು ಮಾಡೋಣ ಅಂತ ಹೊರಟಿದ್ದಂತಹ ತಂಡ, ಇವತ್ತು ಈ ಸಿನಿಮಾ ಇಡೀ ಕರ್ನಾಟಕ ಕಾಯ್ತಾ ಇದೆ ಅಂತ ಜನ ಹೇಳ್ತಾ ಇದ್ದಾರೆ, ಅಥವಾ ವಿದೇಶಗಳಲ್ಲಿ ಪ್ರೀಮಿಯರ್ ಶೋನಲ್ಲಿ ದೊಡ್ಡ ರೆಸ್ಪಾನ್ಸ್ ಸಿಗ್ತಾ ಇದೆ. ಇದು ಕೇವಲ ತುಳು ಸಿನಿಮಾ ಆಗದೆ ತುಳು ಹಾಗೂ ಕನ್ನಡ ಸಿನಿಮಾವಾಗಿ ಬದಲಾಗಿದೆ ಜೈ ಸಿನಿಮಾ ಈಗ. ಅದಕ್ಕೆ ದೊಡ್ಡ ಕಾರಣ ಯಾರು ಅಂತ ಕೇಳಿದ್ರೆ, ಸುನೀಲ್ ಶೆಟ್ಟಿ ಅವರಿಗೆ ನಾನು ಯಾರು ಅಂತಾನೆ ಸರಿಯಾಗಿ ಗೊತ್ತಿರಲಿಲ್ಲ. ನನ್ನ ಪ್ರೊಡ್ಯೂಸರ್ ಮುಖೇನ ಒಂದು ಒಂದು ಮೀಟಿಂಗ್ ಸಿಕ್ತು ಅವ್ರ ಹತ್ರ. I hope you understand ಅಣ್ಣ. ಅವ್ರಿಗೆ ಬರುತ್ತೆ ಕನ್ನಡ, ಅವ್ರಿಗೆ ಈಸಿಯಾಗಿ ಅರ್ಥ ಆಗುತ್ತೆ. ಆ ಒಂದು ಮೀಟಿಂಗ್ ಅಲ್ಲಿ ಅವ್ರಿಗೂ ಗೊತ್ತಿರಲಿಲ್ಲ ನಾನು ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ. ಅಣ್ಣನ ಹತ್ರ 5 ನಿಮಿಷ ಇತ್ತು. ನಾನು ಹೇಳಿದೆ, ಅಣ್ಣ, ಹಿಂಗ್ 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 ಮಾಡ್ತಾ ಇದೀವಿ, ಸ್ವಲ್ಪ ಕಷ್ಟದಲ್ಲಿ ಮಾಡ್ತಾ ಇದೀವಿ, ನೀವು ಬಂದ್ರೆ ನಮ್ಮ ಸಿನಿಮಾ ಎಲ್ಲೋ ಹೋಗ್ಬಿಡುತ್ತೆ ಅಂತ. ಅವ್ರು ಕೇಳಿದ್ರು, ನಂದೇನ್ ಕ್ಯಾರೆಕ್ಟರ್ ಅಂತ ಕೇಳಿದ್ರು. ಟೆನ್ಷನ್ ಮಾಡಬೇಡ, ಈ ಸಿನಿಮಾ ನಾನು ಮಾಡ್ತಾ ಇದ್ದೀನಿ ಅಂತ 5 ನಿಮಿಷದಲ್ಲಿ ಹೇಳಿ, ಹೇಳೋದು ಮುಖ್ಯ ಅಲ್ಲ, ತುಂಬಾ ಜನ ಹೇಳ್ತಾರೆ, ಅದನ್ನ ಹೇಳಿ ಸಿನಿಮಾದಲ್ಲಿ 5 ದಿನ ಡೇಟ್ ಕೊಟ್ಟು ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿ ಅಷ್ಟಕ್ಕೆ ಅವ್ರು ಹೋಗ್ಬೋದು. ಅದು ಬಿಟ್ಟು ಪ್ರಮೋಷನ್ಗೆ ಇವತ್ತು ಬಂದು ಇವಾಗ ಹೇಳಿದ್ರು, ನೀನ್ ತುಂಬಾ ಎಫರ್ಟ್ ಆಗ್ತಾ ಇದ್ದೀರಾ, 13 ತಾರೀಕಿಗೂ ನಾನು ರಿಲೀಸ್ಗೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಅವ್ರ ಮನಸ್ಸು ಎಷ್ಟು ದೊಡ್ಡದು ಅಂತ ನಮ್ಗೆ ಅರ್ಥ ಆಗುತ್ತೆ. ಅಂಡ್ ಇನ್ನೊಂದು, ಈ ಒಂದು ತುಳು ಕನ್ನಡ ಸಿನಿಮಾ ಜೈ ಏನಿದೆ, ತುಳು ಹಾಗೂ ಕನ್ನಡ ಭಾಷೆಯ ಮೇಲೆ ಇರುವಂತಹ ಪ್ರೀತಿಗೋಸ್ಕರ 5 ದಿನ ಕೆಲಸ ಮಾಡಿದ್ದಾರೆ. ಆದ್ರೆ ಹೆಮ್ಮೆ ಅಂತ ಹೇಳ್ತೀನಿ, ಒಂದೇ ಒಂದು ರೂಪಾಯಿ ಇಸ್ಕೊಂಡಿಲ್ಲ ಅವರು. ಅಂತ ಒಂದು ದೊಡ್ಡ ಕಲಾವಿದ. ಅಂಡ್ ಅಣ್ಣ, ನಾನು ಎಷ್ಟು thanks ಹೇಳಿದ್ರು ಕಡಿಮೆನೆ. ಒಂದು ಮಾತು ಹೇಳ್ತೀನಿ, ಸುನಿಲ್ ಶೆಟ್ಟಿ ಅವರು ಯಾವುದೇ ಕ್ಷಣದಲ್ಲಿ, ಅದು ಆ ರಾತ್ರಿ 12 ಗಂಟೆ ಆಗಿರಲಿ, ಯಾವುದೇ ಟೈಮ್ ಆಗಿರಲಿ, ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಇರಲಿ, ರೂಪೇಶ್ ಇದು ಮಾಡಬೇಕು ಅಂತ ಆರ್ಡರ್ ಮಾಡಿದ್ರೆ ಎನಿ ಟೈಮ್ ನಾನು ಅವ್ರಿಗೋಸ್ಕರ ರೆಡಿ ಇರ್ತೀನಿ. Thank you so much ಅಣ್ಣ, thanks a lot. And ನೀವೆಲ್ಲ ಅವ್ರಿಗೋಸ್ಕರ ಕಾಯ್ತಾ ಇದೀರ ಅಂತ ಗೊತ್ತಿದೆ ಅಲ್ವಾ? ನೀವು ಹೇಳ್ತೀರ ಒಂದ್ಸಲ ನೀವು ಹೋಗಿ ಅವ್ರು ಬರಲಿ ಅಂತ.
ಈಗ ಎಲ್ಲರೂ ಒಂದ್ ಸ್ವಲ್ಪ ಸೌಂಡ್ ಮಾಡ್ಬೇಕು ನನ್ಗೋಸ್ಕರ, ಆಯ್ತಾ? ನೀವು ಸೌಂಡ್ ಮಾಡಿದ್ರೆ ಅಣ್ಣನ್ಗೋಸ್ಕರ ಬಂದಿದ್ದೀರಾ, ಹೌದು, 14ಕ್ಕೆ ಸಿನಿಮಾನು ನೋಡ್ತೀರಾ ಅಂತ. ಓಕೆ, 3 2 1 ಅಂದಾಗ ಫುಲ್ ಸೌಂಡ್ ಬರ್ಬೇಕೀಗ. Okay, ready?
Actually ಅಣ್ಣ ಅಂತ ಹೇಳ್ಸೋಣ ಎಲ್ಲರಿಗೂ, ಅವ್ರು ಎಲ್ಲರಿಗೂ ಪ್ರೀತಿಯಿಂದ ಅಣ್ಣ ಅಂತಾನೆ ಫೇಮಸ್ ಅಲ್ಲ. ಎಲ್ಲ ನಾವು 3 2 1 ಅಂತೀನಿ, ನೀವೆಲ್ಲರೂ ಅಣ್ಣ ಅನ್ಬೇಕು. ಏನ್ ಅನ್ಬೇಕು? ಎಲ್ಲ ರೆಡಿ? 3 2 1.
3 2 1.
ಇನ್ನೊಂದ್ಸಲಿ 3 2 1, 3 2 1, 3 2 1. ನೋಡಿದ್ರಾ ಆ ಅಣ್ಣ ಅನ್ನೋ ಪವರ್ ಹೇಗಿದೆ?
Thank you.
Roopesh Shetty ಅವರೇ, ಇವಾಗ ಎಲ್ಲ ಕಡೆ ಶೆಟ್ಟಿಗಳದೇ ಹವಾ, ಓಕೆನಾ? ರಕ್ಷಿತ್ ಶೆಟ್ಟಿ, ರಾಜ್ವಿ ಶೆಟ್ಟಿ, ರಿಷಬ್ ಶೆಟ್ಟಿ, Roopesh Shetty, ಅದ್ವಿತಿ ಶೆಟ್ಟಿ. ಆದ್ರೆ ಈ ಎಲ್ಲ ಶೆಟ್ಟಿಗಳಿಗೆ OG Shetty, that is Sunil Shetty.
And ಅದ್ರ ಜೊತೆಗೆ I want thank ನಮ್ಮ ಅಶ್ವಥ್ ನಾರಾಯಣ್ ಸರ್, ತಕ್ಕಂತ ಕರೆದಾಗ ಬಂದಿದ್ದೀರಾ, thank you. And ಗುರು ಅಣ್ಣನಿಗೆ thanks ಹೇಳಲ್ಲ, because ಅವ್ರು ನಮ್ಮ ತಂಡ, ನಮ್ಮ ಓನ್ ಬ್ರದರ್ ತರ. ಆ್ಯಂಡ್ ಪ್ರೊಡ್ಯೂಸರ್ಸ್, ನಾನು ಇಷ್ಟು ಖರ್ಚು ಮಾಡಿಸ್ತಾ ಇದ್ದೀನಿ, ಏ ಮಾಡು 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 ಅಂತ ಅವ್ರು ದುಡ್ಡು ಹಾಕ್ತಾನೆ ಇದ್ದಾರೆ. Thank you so much. And ಮೀಡಿಯಾದವ್ರಿಗೆ ಎಷ್ಟು thanks ಹೇಳಿದ್ರು ಕಡಿಮೆ. ಇನ್ನು ಅಣ್ಣ ಬರಬೇಕು.
ಕರಿಯೋಣ ಹಂಗಂದ್ರೆ. ಸೊ ರೆಡಿನಾ ಎಲ್ಲರೂ? ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ, ಅಷ್ಟು ದೂರ ಮುಂಬೈಯಿಂದ ಬಂದಿದ್ದಾರೆ, ಒಂದ್ ಕೌಂಟ್ ಡೌನ್ ಕೊಡೋಣ ಸುನೀಲ್ ಸರ್ಗೆ. ರೆಡಿ? 10, 9, 8, 7.
ಏ.